ಎಲ್ಲರಿಗೂ ನಮಸ್ಕಾರ ರೀ. ಈಗ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗೈತಿ. ಹಸಿ ಮಾವಿನಕಾಯಿನೂ ಸಿಗ್ತಾವ, ಹಣ್ಣು ಮಾವಿನಕಾಯಿನೂ ಸಿಗ್ತಾವ, ಮತ್ತು ಭಾಳ ನಮೂನಿ ವಿಧ ವಿಧವಾದಂಥ ಮಾವಿನಕಾಯಿ ಸಿಗ್ತಾವ. ಇಂಥ ಸೀಸನ್ ಒಳಗೆ ಹಸಿ ಮಾವಿನಕಾಯಿಯಿಂದ ಚಟ್ನಿ ಮಾಡೋದ ರೆಸಿಪಿನ ನಿಮ್ಮ ಮುಂದೆ ಇವತ್ತು ನಾ ತೊಗೊಂಬರಕತ್ತಿದ್ದೀನಿ. ಈ ಚಟ್ನಿ ರೊಟ್ಟಿ, ಚಪಾತಿ, ಫುಲ್ಕಾ ಜೊತೆ ಹೇಳಿ ಮಾಡಿಸಿದಂಗೆ ಇರ್ತೈತೆ ರೀ. ರುಚಿ ಅಂತೂ ಅದ್ಭುತ. ಈ ರೆಸಿಪಿ ಕೇವಲ ಹತ್ತು ನಿಮಿಷದೊಳಗೆ ರೆಡಿ ಮಾಡ್ಕೋಬೋದು ರೀ. ಇದು ಒಂದು ಸಲ ನೀವು ಮಾಡಿದ್ರಂದ್ರೆ ಇಷ್ಟು ರುಚಿ ಆಗತೈತಲ್ಲ, ಮಾಡಿ ನೋಡ್ರಿ. ಇದು ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಒಂದು ಸಲ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಕಡ್ಲಿಬೇಳೆ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡ್ಬಿಡೋದ್ರಿ. ಇದಕ್ಕೆ ನಾವು ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು, ಹಸಿ ಶುಂಠಿ, ಉಳ್ಳಾಗಡ್ಡಿ, ಆಮೇಲೆ ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿವಿ. ಹಸಿ ಮಾವಿನಕಾಯಿ ಸ್ವಲ್ಪ ಪಾಡಾಗೈತದ, ಅದಕ್ಕೆ ಸ್ವಲ್ಪ ಹಳದಿ ಆಗೈತಿ, ಅಂದ್ರೆ ಇನ್ನು ಹಣ್ಣಾಗೋದೈತಿರದ. ಹಸಿ ಮಾವಿನಕಾಯಿ ಪಾಡಾಗೈತಿರದ ಅಂದ್ರೆ ಅರ್ಧ, ಅದಕ್ಕೆ ರುಚಿ ಭಾಳ ಚಲೋ ಇರ್ತೈತಿ. ಅದಕ್ಕೆ ನಾವು ಪಾಡು ಮಾವಿನಕಾಯಿ ತೊಗೊಂಡಿವಿ. ಈಗ ಕಡ್ಲಿಬೇಳೆ ನೆನೆಸಿಟ್ಕೊಂಡಿದ್ವಲ್ಲ, ಆ ಕಡ್ಲಿಬೇಳೆ ಖಾರು ಕಲ್ನಾಗ ನಿಧಾನಕ್ಕೆ ಜಜ್ಜಾಕತ್ತೀವಿ ನೋಡ್ರಿ. ಹಿಂಗೆ ಜಜ್ಜುದ್ರಿ. ಖಾರು ಕಲ್ಲದೊಳಗೆ ಜಜ್ಜಿ ಮಾಡಿದ ಚಟ್ನಿ ಏನೈತಿರಲ್ಲ, ವಾಹ್ ಮಸ್ತ್ ರುಚಿ ಇರ್ತೈತಿ. ನೀವು ಖಾರು ಕಲ್ಲು ಇತ್ತಂದ್ರೆ ಖಾರು ಕಲ್ದಾಗ ಜಜ್ರಿ, ಇಲ್ಲಂದ್ರೆ ಮಿಕ್ಸಿ ಒಳಗೂ ಜಜ್ಕೋಬೋದು. ಈಗ ಮಾವಿನ ಹಣ್ಣಿನ ಹೋಳ, ಆಮೇಲೆ ಹಸಿ ಶುಂಠಿ, ಆಮೇಲೆ ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಒಂದು ಅಡ್ಕೆ ಅಷ್ಟು ಬೆಲ್ಲ ಹಾಕಕತ್ತಿದ್ದೀವಿ. ಆಮೇಲೆ ಒಂದು ಚಿಟಿಕೆ ಜೀರಿಗೆ, ಆಮೇಲೆ ಒಂದು ಏಳೆಂಟು ಎಸಳ ಬೆಳ್ಳುಳ್ಳಿ, ಇಷ್ಟೆಲ್ಲ ಹಾಕಿ ನಾವು ಜಜ್ಜಾಕತ್ತೀವಿ ನೋಡ್ರಿ. ಈಗ ಅರ್ಧಂಬರ್ಧ ಆದ ನಂತರ ಇದನ್ನು ಹಾಕೋದ್ರಿ. ಮೊದಲು ಕಡ್ಲಿಬೇಳೆ ಕರೆಕ್ಟಾಗಿ ಅರ್ಧಂಬರ್ಧ ಜಜ್ಜೋದು, ಆಮೇಲೆ ಇವನ್ನೆಲ್ಲ ಪದಾರ್ಥ ಸೇರಿಸೋದ್ರಿ. ಹಿಂಗೆ ಸೇರಿಸಿರಂದ್ರೆ ಕರೆಕ್ಟಾಗಿ ಎಲ್ಲ ಕಡೆ ಮಿಕ್ಸ್ ಆಕೈತಿರದು. ಖಾರು ಕಲ್ಲದೊಳಗೆ ನಾವು ಜಜ್ಜಿ ಮಾಡಿದಂಥದ್ದು ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಕಲ್ಲಿನೊಳಗೆ ಕುಟ್ಟಿದ್ದು, ಆಮೇಲೆ ಕಲ್ಲಿನೊಳಗೆ ತಯಾರು ಮಾಡಿದ್ದು, ಆ ಥರದ್ದು ರುಚಿನ ಬೇರೆ ಇರ್ತೈತೆ ರೀ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಖಾರು ಕಲ್ಲ ಈಗ ಬಳಸೋದು ಕಡಿಮೆ ಆಗೈತಿ. ಖಾರು ಕಲ್ಲ ನಾವು ಬಳಸ್ಬೇಕ್ರಿ. ಖಾರು ಕಲ್ಲ, ಒಳಕಲ್ಲ, ಬೀಸು ಕಲ್ಲ. ಬೀಸು ಕಲ್ಲು ಹೋಗೈತಿ ಈಗ. ಮದುವೆಯಾಗ ಅಷ್ಟೇ ಬೀಸು ಕಲ್ಲು ಪೂಜೆ ಮಾಡ್ತಾರೆ, ಒಳಕಲ್ಲು ಪೂಜೆ ಮಾಡ್ತಾರೆ. ಈಗ ಪೂಜೆ ಮಾಡೋಕೆ ಅಷ್ಟೇ ಉಳಿದು ಬಿಟ್ಟವ್ರಿ. ಈಗ ಎಲ್ಲರ ಮನ್ಯಾಗ ಮಿಕ್ಸಿ ಮತ್ತು ಗ್ರೈಂಡರ್ ಬಂದಾವ. ಅದರ ಸಲುವಾಗಿ ಆದಷ್ಟು ನಮಗೆ ಸಾಧ್ಯ ಆದಷ್ಟು ಹಿಂಗೆ ಅಟ್ಲೀಸ್ಟ್ ಖಾರು ಕಲ್ಲಾದ್ರೂ ನಾವು ಬಳಸೋಣ. ಈಗ ಜಜ್ಜೋದು ರೆಡಿ ಆಗೈತಿ, ಒಗ್ಗರಣೆ ರೆಡಿ ಮಾಡ್ಕೋಣ. ಈಗ ಈಗ ಒಂದು ಕಡಾಯಿ ಇಟ್ಕೊಂಡೆ ಕಡಾಯಿದೊಳಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ ಒಂದು ಅರ್ಧ ಚಮಚೆ, ಸಾಸಿವೆ ಒಂದು ಚಿಟಿಕೆ, ಇವೆರಡು ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು ಹಾಕಿಬಿಡೋದು ನೋಡ್ರಿ. ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಸ್ವಲ್ಪ ಹಿಂಗ ಪುಡಿ ಹಾಕಿಬಿಡ್ರಿ.
ಫ್ಲೇವರ ಭಾಳ ಚಲೋ ಕೊಡ್ತೈತಿ. ಉಳ್ಳಾಗಡ್ಡಿ ಸಣ್ಣ ಹೆರಿಚಿಟ್ಕೊಳ್ಳೋದ್ರಿ, ಒಂದು ಅಥವಾ ಎರಡು, ನಿಮ್ಮದು ಎಷ್ಟು ಪ್ರಮಾಣ ಐತ್ಲ ಅಷ್ಟು ನೋಡ್ಕೊಂಡು ಉಳ್ಳಾಗಡ್ಡಿ ಹಾಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ರುಚಿ ಚಲೋ ಬರ್ತೈತಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕಕ್ಕೆ ಪ್ರಯತ್ನ ಮಾಡಿರಿ. ಈಗ ಉಳ್ಳಾಗಡ್ಡಿ ಕಲರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ, ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಇವನ್ನ ಚಲೋದಂಗೆ ಎಣ್ಣೆ ಒಳಗೆ ಹುರಿರಿ. ಯಾಕಂದ್ರೆ ಉಳ್ಳಾಗಡ್ಡಿ ಮೆತ್ತಗಾಗ್ಬೇಕ್ರಿ. ಅರ್ಧಂಬರ್ಧ ಆತಂದ್ರೆ ಕರಮ್ ಕುರಮ್ ಆಕತಿ, ಹಸಿ ಉಳ್ಳಾಗಡ್ಡಿ ತಿನ್ನಂಗೆ ಆಕತಿ. ಅದಕ್ಕೆ ಹಂಗೆ ಮಾಡೋದು ಬೇಡ, ಚಲೋದಂಗೆ ಬೇಸೋನ ಇವನ್ನ. ಇವನು ಚಲೋದಂಗೆ ಹುರಿತಂದ್ರೆ ಉಳ್ಳಾಗಡ್ಡಿ ಕಲರ ಚೇಂಜ್ ಆಕ್ಕವ. ಈಗ ನಾವು ಇಷ್ಟು ಒಗ್ಗರಣೆ ಮಾಡಿ ಅದನ್ನು ಜಜ್ಜಿಟ್ಟುಕೊಂಡಂಥ ನಮ್ಮದು ಕಡ್ಲಿ ಬೇಳೆದು ಏನಿತ್ತಲ್ಲ ಅದನ್ನು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಇದಕ್ಕೆ ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಮಿಕ್ಸ್ ಮಾಡ್ಕೊತಂದ್ರೆ ಚಟ್ನಿ ರೆಡಿ ಆತ್ರಿ. ಬರೀ ಹತ್ತು ನಿಮಿಷದಾಗ ರೆಡಿ ಆಕತ್ರಿ. ಕಡ್ಲಿ ಬೇಳೆ ನೀವು ಅಡ್ವಾನ್ಸ್ ನೆನೆಯಾಕಿಟ್ರೂ ನಡಿತೈತ್ರಿ. ಕಡ್ಲಿ ಬೇಳೆ ಎಷ್ಟು ನೆನಿತಾವಲ್ಲ ಅಷ್ಟು ಚಲೋ ಐತಿ. ಆದ್ರೆ ನೀವು ಜಜ್ಜುವಾಗ ಅವಳು ಚವಳು ಜಜ್ಜ್ರಿ, ಅರ್ಧಂಬರ್ಧ ಜಜ್ಜ್ರಿ, ಪೂರ ಎಲ್ಲ ನೈಸ್ ಮಾಡಬೇಡ್ರಿ. ಕಡ್ಲಿ ಬೇಳೆ ಒಂದ್ರಾಗ ನಾಲ್ಕು ಪೀಸ್ ಆದ್ರೂ ನಡಿತೈತ್ರಿ. ಕಡ್ಲಿ ಬೇಳೆ ಚಟ್ನಿ ಈಗ ರೆಡಿ ಆಗೈತೆ ನೋಡ್ರಿ. ಸರ್ವಿಂಗ್ ಬೌಲ್ ಒಳಗೆ ನಾವು ಸರ್ವ್ ಮಾಡ್ಕೊಂಡೀವಿ. ಇದನ್ನು ಚಪಾತಿ ಜೊತೆ ರುಚಿ ನೋಡ್ತೀವಿ. ನೀವು ಈ ಕಡ್ಲಿಬೇಳೆ ಮಾವಿನಕಾಯಿ ಚಟ್ನಿನ ಈ ರೆಸಿಪಿ ನೋಡಿದ ಕೂಡಲೇ ಮಾಡ್ತೀರಂತ ತಿಳಿದೀನಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ಯಾವಾಗಲೂ ನಮ್ಮ ವಿಡಿಯೋಗಳನ್ನ ತಪ್ಪನಿಲ್ದ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.